Bengaluru ಉತ್ತರ ತಾಲೂಕಿನ Kittanahalli ಗ್ರಾಮ ಪಂಚಾಯಿತಿ ಸದಸ್ಯರಾದ KH Ramesh ಕೆಂಗನಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳಿಂದ ಗ್ರಾಮಸ್ಥರು ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ರು. ಆ ನಿಟ್ಟಿನಲ್ಲಿ ರಮೇಶ್ ಗ್ರಾಮದಲ್ಲಿ ಅನೇಕ ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಗ್ರಾಮಸ್ಥರ ನಂಬಿಕೆಯನ್ನ ಕೂಡ ಉಳಿಸಿಕೊಂಡಿದ್ದಾರೆ. ಮೊದಲ ಬಾರಿ ಆಯ್ಕೆಯಾದ ಮೇಲೆ Kittanahalli ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿಯೂ ಅವಕಾಶ ದೊರೆತಿದ್ದು, ಶಾಸಕರ ಸಹಕಾರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಸಹಕಾರದಿಂದ ಗ್ರಾಮದಲ್ಲಿ ಉತ್ತಮ ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಐದು ವರ್ಷದಲ್ಲಿ ಕೆಂಗನಹಳ್ಳಿ ಗ್ರಾಮದಲ್ಲಿ KH Ramesh ಮಾಡಿದ ಕೆಲಸಗಳು ಹೀಗಿದೆ. ಕಂಡಕ್ಟರ್ ಸಿದ್ದಗಂಗಯ್ಯ ಮನೆಯಿಂದ ಪೂಜಾರಿ ಕಿಟ್ಟಪ್ಪ ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಒಂದು ಲಕ್ಷ ಪಂಚಾಯಿತಿ ಅನುದಾನ. ಜಗಯ್ಯನ ಮನೆಯಿಂದ ಮುನಿರಾಜು ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಒಂದು ಲಕ್ಷ ಪಂಚಾಯಿತಿ ಅನುದಾನ. ಅಂಗನವಾಡಿ ಕಾಂಪೌಂಡ್ ನಿರ್ಮಾಣ ಐದು ಲಕ್ಷ ಜಿಲ್ಲಾ ಪಂಚಾಯಿತಿ ಅನುದಾನ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಕಟ್ಟಡ ನಿರ್ಮಾಣ ಹದಿನೆಂಟು ಲಕ್ಷ ಶಾಸಕರ ಅನುದಾನ. ಶಾಲಾ ಕಾಂಪೌಂಡ್ ಹಾಗೂ ಶೌಚಾಲಯ ನಿರ್ಮಾಣ ಐದು ಲಕ್ಷ ಜಿಲ್ಲಾ ಪಂಚಾಯಿತಿ ಅನುದಾನ. ಕೆಂಪಣ್ಣ ಮನೆಯಿಂದ ಚನ್ನಪ್ಪ ಮನೆಯವರೆಗೂ ಕಾಂಕ್ರೀಟ್ ರಸ್ತೆ, ಕೆಂಪಣ್ಣ ಮನೆಯಿಂದ ಶ್ರೀನಿವಾಸ್ ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಮೂವತ್ತು ಲಕ್ಷ ಶಾಸಕರ ಅನುದಾನ. ಹನುಮಂತರಾಯಪ್ಪ ಮನೆಯಿಂದ ಮೋಹನ್ ಮನೆಯವರೆಗೂ ಚರಂಡಿ, ನಾಗರಾಜು ಮನೆಯಿಂದ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಇಪ್ಪತ್ತೈದು ಲಕ್ಷ ಶಾಸಕರ ಅನುದಾನ. ಕೆಂಗನಹಳ್ಳಿ ಗ್ರಾಮದೊಳಗೆ ಕಾಂಕ್ರೀಟ್ ರಸ್ತೆ ಇಪ್ಪತ್ತೈದು ಲಕ್ಷ ಶಾಸಕರ ಅನುದಾನ. ಎರಡು ಎಕರೆ ಸ್ಮಶಾನ ಜಾಗದ ಗುರುತು ಹಾಗೂ ಅಭಿವೃದ್ಧಿ ಒಂದು ಲಕ್ಷ ಪಂಚಾಯಿತಿ ಅನುದಾನ. ಜಲಜೀವನ್ ಯೋಜನೆಯಡಿ ಓವರ್ ಹೆಡ್ ಟ್ಯಾಂಕ್ ಹಾಗೂ ಬೋರ್ವೆಲ್ ಶಾಸಕರ ಅನುದಾನದಡಿಯಲ್ಲಿ ಗ್ರಾಮದಲ್ಲಿ ಬೋರ್ವೆಲ್ ಕೊರೆಸುವಿಕೆ. ಹಾಲಿನ ಡೈರಿ ಕಟ್ಟಡ ನಿರ್ಮಾಣ ಹಾಗೂ ಉದ್ಘಾಟನೆ ಶಾಸಕರ ಅನುದಾನ ಐದು ಲಕ್ಷ. ಮುಖ್ಯ ರಸ್ತೆ ಚರಂಡಿ ನಿರ್ಮಾಣ ಹಾಗೂ ಸ್ಲ್ಯಾಬ್ ಒಂದು ಪಾಯಿಂಟ್ ಐದು ಕೋಟಿ ಶಾಸಕರ ಅನುದಾನ. ಎಸ್ಸಿ ಕಾಲೋನಿಗೆ ವೈರ್ ಕಂಬದ ಅಳವಡಿಕೆ ಹಾಗೂ ಟಿಸಿ ಅಳವಡಿಕೆ ಎರಡು ಲಕ್ಷ ಪಂಚಾಯಿತಿ ಅನುದಾನ. ಹಕ್ಕುಪತ್ರದ ನಿವೇಶನಗಳಿಗೆ ಮೂವತ್ತೇಳು ಎ ಖಾತಾ ವಿತರಣೆ. ಸುಮಾರು ಹದಿನೈದು ಜನರಿಗೆ ಪಂಚಾಯಿತಿಯಿಂದ ಶೌಚಾಲಯ ಹಾಗೂ ಹಸುಗಳ ಕೊಟ್ಟಿಗೆ ನಿರ್ಮಾಣ ಮೂರು ಪಾಯಿಂಟ್ ಐದು ಲಕ್ಷ ಅನುದಾನ. ವಿದ್ಯುತ್ ಕಂಬಗಳಿಗೆ ನೂತನ ಕೇಬಲ್ ಅಳವಡಿಕೆ ಮಾಡಲಾಗಿದೆ. ಐದು ವರ್ಷದಲ್ಲಿ ಗ್ರಾಮದಲ್ಲಿ ಈ ಮೇಲ್ಕಂಡ ಅಭಿವೃದ್ಧಿ ಕೆಲಸಗಳು ಆಗಿದ್ದು, ಮತದಾರರು ಕೊಟ್ಟ ಬೆಂಬಲದಿಂದ ಇಷ್ಟೆಲ್ಲ ಕಾಮಗಾರಿಗಳು ಆಗಿದ್ದು, ಮುಂದೆಯೂ ಕೂಡ ಇದೇ ರೀತಿ ಸಹಕಾರ ಇರಲಿ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಅದು ಅಲ್ಲದೆ ಐದು ವರ್ಷ ಅವಕಾಶ ಮಾಡಿಕೊಟ್ಟ ಎಲ್ಲ ಸ್ನೇಹಿತರಿಗೂ, ಬಂಧುಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಹೃದಯ ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.